ನನ್ನ ಕನಸಿನ ಕಾವಲಾಗಿನ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು Krishna m Kannada vlog. ಇವತ್ತು ಏನಪ್ಪ ಅಂತಂದರೆ, ಇವತ್ತು ನಮ್ಮ ಅಡಿಕೆ ತೋಟ ಇದೆಯಲ್ಲ, ಅಡಿಕೆ ತೋಟಕ್ಕೆ ಬಂದಿದ್ದೀನಿ. ಇವತ್ತು ಏನೆಲ್ಲಪ್ಪ ಅಡಿಕೆ ತೋಟದಲ್ಲಿ ಏನೇನು ವಿವರಣೆಗಳು, ಇವತ್ತು ಹೇಗೆಲ್ಲ ಈಗ ಹೇಗೆ ಬೆಳೀತಾ ಇದ್ದೀನಿ, ಎಷ್ಟು ವರ್ಷ ಆಯಿತು ಅನ್ನೋದು ಇವತ್ತೆಲ್ಲ ನಾನು ಮಾಹಿತಿಗಳನ್ನ ಕೊಡ್ತಾ ಬರ್ತೀನಿ ವೀಡಿಯೋಸ್ಗಳಲ್ಲಿ. ನೋಡ್ತಾ ಇರಿ ಫ್ರೆಂಡ್ಸ್. ಓಕೆ ಎಲ್ಲರೂ ಫ್ರೆಂಡ್ಸ್ ನೋಡ್ತಾ ಇದ್ದಾರಲ್ಲ ನಮ್ಮ ತೋಟ ಹೇಗಿದೆ ಅನ್ನೋದು. ಸ್ವಲ್ಪ ಫಸ್ಟೇ ಇದರಲ್ಲಿ ನಮಗೂ ಸ್ವಲ್ಪ ಶೀತ ಆಗೋದ್ರಿಂದ ಸ್ವಲ್ಪ ಅಡಿಕೆ ಸೊಸೆಗಳು ಸ್ವಲ್ಪ ಹೇಳ್ತಾನೆ ಇಲ್ಲ. ಯಾಕಪ್ಪ ಅಂತ ಅಂದರೆ ಇವತ್ತು ಫಸ್ಟೇ ಶೀತ ಆಗ್ಬಿಟ್ಟೈತೆ. ಶೀತ ಅನ್ನೋದು ಗೊತ್ತೈತಲ್ಲ, ಫಸ್ಟೇ ಪಾತಿ ನಮ್ಮದು. ಯಾಕೆಂದರೆ ನೀರು ದಡ ಅಲ್ವಾ, ನೀರು ಫುಲ್ಲು ಎಳೆಯುತ್ತೆ. ಶೀತ ಇದ್ರಿಂದ ನಮ್ಗೆ ಸ್ವಲ್ಪ ಇದು ಸುಮಾರು ಆಗ್ತಾಯಿಲ್ಲ ಇದು. ಯಾಕೆಂದರೆ ಬೆಳೆಯೋಕ್ಕೆ ಅಂದರೆ ಬೆಳವಣಿಗೆ ಆಗ್ತಾಯಿಲ್ಲ ಜಾಸ್ತಿ. ಅಂದರೆ ಮಣ್ಣುಗಳು ಹಾಕ್ಬೇಕಾಗುತ್ತೆ. ನಾವು ಸ್ವಲ್ಪ ಇದನ್ನು ವ್ಯವಸ್ಥೆಗಳು ಮಾಡ್ಕೊಬರ್ತಾಯಿದ್ದೀವಿ. ಸ್ವಲ್ಪ ಶೀತ ಆಗೋದ್ರಿಂದ ಮೇಲೆ ಹೇಳ್ತಿಲ್ಲ. ಬನ್ನಿ ಮುಂದೆ ತೋರಿಸ್ತೀನಿ. ಮುಂದೆ ಎಲ್ಲ ದೊಡ್ಡ ದೊಡ್ಡ ಗಿಡಗಳಿದ್ದಾವೆ. ಎಷ್ಟು ವರ್ಷ ಗಿಡಗಳು ನೋಡಿ, ಎಲ್ಲ ಒಂಬಳೆ ಹೊಡಿತೈತೆ. ನೋಡ್ತಿದ್ರಲ್ಲ ಫ್ರೆಂಡ್ಸ್ ಎಲ್ಲರೂ ನೋಡಿ, ಸುಮಾರು ಒಂದು 5 ವರ್ಷ ಆಗಿದೆ ನಮ್ಮ ಸೊಸೆ. ಆಲ ಒಂಬಳೆ ಹೊಡಿತೈತೆ. ಒಂಬಳೆ ಹೊಡೆದು ಇನ್ನೇನು ಕಾಯಿ ಬಿಡೋ ಸಂಭವಗಳಿದ್ದಾವೆ ನಮ್ಮವು. ನೋಡ್ತಿರಲ್ಲ ಫ್ರೆಂಡ್ಸ್ ಎಲ್ಲರೂ ಹೇಗೆಲ್ಲ ನಮ್ಮ ತೋಟ ಹೇಗಿದೆ ಅನ್ನೋದು ನೋಡಿ ಫ್ರೆಂಡ್ಸ್. ಮತ್ತು ನೋಡಿ ರೋಗ ಹೇಗೆ ಹೊಡೆದಿದೆ ಗೊತ್ತೈತಲ್ಲ, ಅಡಿಕೆ ಸೊಸೆ ರೋಗ ಅನ್ನೋದು ಹೇಗೆ ಅನ್ನೋದು ನೋಡಿ ಫ್ರೆಂಡ್ಸ್. ಅಡಿಕೆ ರೋಗ ಇದು ಯಾವಾಗಲೂ ಒಂದು ಸಲ ಒಂದೊಂದು ಮರಗಳು ಆಗ್ತವೆ, ಏನು ಮಾಡೋಕ್ಕಲ್ಲ. ಸುಮಾರು ಎಷ್ಟು ಸೊಸೆ ಅಂದರೆ ಒಂದು ಎಕರೆಗೆ ಸುಮಾರು 680 ಸೊಸೆಗಳು ಹಾಕಿದ್ವಿ. ಒಂದೊಂದು ರೋಗಗಳು ಹೊಡಿತಾವೆ, ಏನು ಮಾಡೋಕ್ಕಾಗಲ್ಲ ಅದರಲ್ಲಿ. ಹೌದಾ, ಎಲ್ಲನೂ ಒಂದು ಹುಟ್ಟಿದ ಮೇಲೆ ಒಂದು ಸಾಧೆ ಸಾಯ್ತಾವಲ್ಲ, ಅದಕ್ಕೋಸ್ಕರ ನೋಡ್ತಾ ಇದ್ದೀರಾ ಫ್ರೆಂಡ್ಸ್ ಹೇಗೆಲ್ಲ ಇದೆ ನಮ್ಮ ಅಕ್ಕಪಕ್ಕ ಅಲ್ಲಿ ಎಲ್ಲ ಅಡಿಕೆ ತೋಟಗಳ ಜೊತೆಗೆ ಬಾಳೆನೂ ಹಾಕಿದ್ದಾರೆ. ನೋಡ್ತಿದ್ರಲ್ಲ ಬಾಳೆ ಸಸ್ಯ, ನಮ್ಮ ಅಕ್ಕಪಕ್ಕ ತೋಟದಲ್ಲೂ ಬಾಳೆ ಸಸ್ಯಗಳು ಹಾಕಿದ್ದಾರೆ. ಫುಲ್ಲು ತೋಟ ನೋಡಿ ಇವೆಲ್ಲ. ಏನು ಅಂತಂದರೆ ಎಲ್ಲ ತೋಟಗಾರಿಕೆನೇ ಈ ಕಡೆ ಎಲ್ಲ ನಮ್ಮ ಸೈಡು. ಬಂದರೆ ಮನೆಗಳೇ ಕಮ್ಮಿ ನೋಡಿ ನಮ್ಮ ತೋಟಗಳಲ್ಲಿ. ಇದು ಈ ಊರ ಹೆಸರು ಸುಲ್ತಾನ್ ಮಂಟಿ ಅಂತ, ಭದ್ರಾವತಿಲಿ ಇರೋದು. ಓಕೆನಾ, ಜಮೀನು ನಮ್ದು ಅಲ್ಲೇ ಇರೋದು. ನಮ್ಮ ತಾತ ಸುಮಾರು ಎಷ್ಟೋ ವರ್ಷ ಅಂತಂದರೆ ಸುಮಾರು ಒಂದು 50 ವರ್ಷದಲ್ಲಿ ಈ ಜಮೀನು ಕೊಂಡ್ಕೊಂಡಿದ್ದವಾಗ ಕೊಂಡ್ಕೊಂಡು ಮಾಡ್ಕೊಳ್ತಾ ಬರ್ತಾರೆ. ಅದನ್ನು ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ ಜಮೀನುಗಳಲ್ಲಿ. ನೋಡ್ತಾ ಇದ್ರಲ್ಲ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್ ಹೇಗೆಲ್ಲ ಬೆಳ್ಕೊಂಡಿದೆ. ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಬೆಳ್ಕೊಂಡೇ ಬೆಳ್ಕೊಳ್ಳುತ್ತೆ. ಏಕೆಂದರೆ ಇಲ್ಲಿ ಹಸು ಎಮ್ಮೆ ಸಾಕಿದವ್ರಿಗೆ ನೋಡಿ ಹುಲ್ಲಾಗುತ್ತೆ. ಹುಲ್ಲುಗಳು ಕುಯ್ಕೊಂಡು ಹೋಗ್ತಾರೆ ಬಂದು. ನಮ್ಮ ಅಕ್ಕಪಕ್ಕದವ್ರು ಪರ್ಮಿಷನ್ ಕೊಟ್ಟಿರ್ತೀವಿ, ಪಾಪ ಅವ್ರು ಚೆನ್ನಾಗಿ ನೋಡ್ಕೊತಾರೆ ನಮ್ಮ ಅಡಿಕೆ ಸಸಿಗಳೆಲ್ಲ. ಏನೇನು ಅವ್ರಿಗೆ ಏನೇನು ಹಸು ಕರುಗಳು ಯಾರಿಗಿದೆ ಅವ್ರು ಬಂದು ಇವತ್ತು ಹುಲ್ಲುಗಳು ಇದಾವಲ್ಲ ಕುಯ್ಕೊಂಡು ಹೋಗ್ತಾರೆ. ಅವ್ರಿಗೆ ಮೇವಾಗುತ್ತೆ, ಮತ್ತು ಅವ್ರಿಗೆ ಹಾಲು ಕೊಡೋದು ಸಹಾಯ ಆಗುತ್ತಲ್ಲ ನೋಡಿ, ಅವರೇ ನೋಡ್ಕೊತಾ ಇದ್ದಾರೆ. ನಾವು ವಾರಕ್ಕೊಂದು ಸಲ ಎರಡು ಸಲ ಬಂದು ಜಮೀನು ಕಡೆ ಬಂದು ಹೋಗ್ತೀವಿ. ನೋಡ್ತಿರಲ್ಲ ನಮ್ಮ ತೋಟ ಹೇಗೆಲ್ಲ ಇದೆ. ಕೆಳಗಡೆ ಹೋದ್ರೆ ಇನ್ನೂ ದೊಡ್ಡ ದೊಡ್ಡ ಮರಗಳಿದ್ದಾವೆ. ಯಾಕೆಂದರೆ ಫಸ್ಟ್ನೇದು ನಮಗೆ ಒಂದು ಎರಡು ಪಾತಿ ಶೀತ ಆಗೋದ್ರಿಂದ ಸ್ವಲ್ಪ ಹೇಳೋದು ಕಮ್ಮಿ ಆಗ್ತೈತೆ. ಸ್ವಲ್ಪ ಮಣ್ಣುಗಳು ಹೊಡಿಬೇಕು ನಾವು. ಮಣ್ಣುಗಳು ಹೊಡೆದು ಔಷಧಿಗಳು ಹೊಡಿಬೇಕು. ಔಷಧಿಗಳೆಲ್ಲ ಹೊಡಿತಾಯಿದ್ವಿ. ಮಳೆಗಾಲ ಹೋದ್ಮೇಲೆ ಎಲ್ಲ ಹಾಕಬೇಕು ನಾವು. ಮತ್ತು ನೋಡಿ ಫ್ರೆಂಡ್, ನಮ್ಮ ಪಕ್ಕದ ಗದ್ದೆಗಳಿದ್ದಾವೆ. ಅಂದರೆ ನಮ್ಮ ತಾತರ ಫ್ರೆಂಡ್ದೇ ಇದು.
ಸುಮಾರು ಇವು ಎಲ್ಲ ಹಾಕಿ ಸುಮಾರು ಎಷ್ಟು ವರ್ಷ ಆಗಿರ್ಬೋದು ಅಂತ ನೀವು ಹೇಳಿದ್ರ, ಸುಮಾರು ಈ ಗಿಡಗಳೆಲ್ಲ 10 ವರ್ಷಗಳಾಗಿದೆ ನೋಡಿ. ಆಲೇ 4-5 ಸಲ ಫಲ ತೊಗೊಂಡಿದ್ದಾರೆ. 4-5 ಸಲ ತೊಗೊಂಡಿದ್ದಾರೆ, ಒಂದು 8 ಸಲ ಫಲ ಕುಯ್ಕೊಂಡಿದ್ದಾರೆ. ಅಡಿಕೆ ಸಸಿ ಎಲ್ಲ ಬಂದಿದೆ ನಮ್ಮ ಪಕ್ಕದ ಗದ್ದೆಗಳಲ್ಲಿ. ಆದರೆ ನಮ್ಮದು ಇನ್ನೂ ಫಲ ಬರೋದು ಇನ್ನೂ ಸ್ವಲ್ಪ ಲೇಟ್ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ನೋಡ್ಕೊಬರೋಣ. ತೋರಿಸ್ತಾ ಇದ್ದೀನಲ್ಲ, ಈ ಕಡೆ ಎಲ್ಲ ನಮ್ಮದೇ ಇದು. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಲ್ಲ ಹೇಗಿದೆ ನಮ್ಮ ತೋಟ. ಮುಂದೆ ಹೋಗ್ತಾ ಇದ್ದೀನಿ, ತೋರಿಸ್ಕೊಡೋ. 1 ಎಕರೆ ಇದೆ ನೋಡಿ ತೋಟ, ಫುಲ್ಲು ಉದ್ದ ಸೀಳು ಇದು, ಓಕೆನಾ. ಅಗಲ ಇರೋದು ಅಂತಂದರೆ ತೋರಿಸ್ತೀನಿ ನೋಡಿ, ಇಲ್ಲಿಂದ ಹಿಡಿದು ಓಣಿ ಕಾಣ್ತೈತಲ್ಲ ನೋಡಿ, ಆ ಲಾಸ್ಟ್ ಆ ಬಾಳೆ ಇದೆಯಲ್ಲ ನೋಡಿ, ಆ ಬಾಳೆ ಹಾಕಂತ ಕಾಣ್ತೈತಲ್ಲ, ಬಾಳೆ ಹಾಕಿರೋ ಪಕ್ಕ ತೋಟ ಅಲ್ಲಿವರೆಗೂ ಉದ್ದ ಇದೆ, ಸಾರಿ ಅಗಲ ಇದೆ. ಅದು ಬಿಟ್ಟರೆ ಫುಲ್ಲು 1 ಎಕರೆ ಫುಲ್ಲು ನೋಡಿ ಉದ್ದ ಇದೆ ನಮ್ಮದು. ನೋಡ್ತಿದ್ರಲ್ಲ ಫ್ರೆಂಡ್ಸ್ ಹೇಗೆಲ್ಲ ಇದೆ ನಮ್ಮ ತೋಟ, ನೋಡ್ತಾ ಇದ್ರಲ್ಲ ಹೇಗೆಲ್ಲ ಇದೆ ನೋಡಿ. ಸುಮಾರು ಒಂದು 5 ವರ್ಷ ಆಯಿತು ನಾವು ಹಾಕಿ ಬೆಳೆಸ್ತಾ ಇದ್ದೀವಿ ಕಷ್ಟಪಟ್ಟು. ರೋಗ ಎಲ್ಲ ಹೊಡಿತಾ ಕೆಲವೊಂದೆಲ್ಲ ಹೋಗಿರೋದೆಲ್ಲ ನಾವು ಅಡಿಕೆ ಸಸಿಗಳಿಗೆ ಹಾಕ್ತಾ ಇದ್ದೀವಿ, ನಾವು ಔಷಧಿ ಹೊಡಿತಾ ಇದ್ದೀವಿ, ಗೊಬ್ಬರ ಹಾಕೋದೆಲ್ಲ ಮಾಡ್ತಾಯಿದ್ದೀವಿ. ತುಂಬ ಕಷ್ಟಪಟ್ಟು ವರ್ಕ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಇಲ್ಲಿ ಗದ್ದೆ ನೋಡ್ಕೊಂಡು ನಮ್ಮ ತಾತವ್ರ ಜಮೀನು ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ ಹೇಗೆಲ್ಲ ನಾವು ಕಷ್ಟದಲ್ಲೇ ಅನುಭವಿಸಿ ಹೆಂಗೆ ಬೆಳೆಸ್ತಾ ಇದ್ದೀವಿ ಅಂತ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ. ಮುಂದೆ ಮುಂದೆ ಹೋಗ್ತಾ ಇದ್ದೀನಿ ತೋರಿಸ್ಕೊಂಡು ನಿಮಗೆ ಹೇಗೆಲ್ಲ ಇದೆ ನಮ್ಮ ತೋಟಗಳು. ಮುಂದೆ ಮುಂದೆ ಹೋದರೆ ನೋಡ್ತಿದ್ರಲ್ಲ ಫ್ರೆಂಡ್ಸ್, ಎಲ್ಲರೂ ಎಲ್ಲ ಫುಲ್ ಅಡಿಕೆ ತೋಟನ ಅಕ್ಕಪಕ್ಕ ಬಂದರೆ ನಮ್ಮದು ಎಷ್ಟು ಬೆಳವಣಿಗೆಯಲ್ಲಿ ಬೆಳೆಸ್ತಿದ್ದೀವಿ ಅನ್ನೋದು ನೋಡ್ತಿರಲ್ಲ ಫ್ರೆಂಡ್ಸ್. ನೋಡಿ ಹೇಗೆಲ್ಲ ಕೆಲವೊಂದೆಲ್ಲ ಹೇಗೆಲ್ಲ ಇದೆ, ರೋಗ ಹೊಡೆದಿರೋದು ಆಗಲಿ ಹೇಗೆ ಬೆಳವಣಿಗೆ ಕೆಲವು ನೋಡಿ ಫ್ರೆಂಡ್ಸ್. ಮಧ್ಯ ಮಧ್ಯದಲ್ಲಿ ಒಂದು ಎರಡು ಬಾಳೆ ಸೊಸೆ ಹಾಕಿದ್ದೀನಿ ನೋಡಿ, ಸ್ವಲ್ಪ ಬೆಳವಣಿಗೆ ಆಗ್ತೈತೆ. ಫಲ ಕೊಟ್ಟರೆ ಮಕ್ಕಳಿಗೆಲ್ಲ ಆಗುತ್ತೆ ಅಲ್ವಾ, ಪೂಜೆ ಆಗಿರ್ಬೋದು, ಮನೆಗಾಗಿರ್ಬೋದು, ತಿನ್ನಲಿ ಕುಯ್ಕೊಂಡು ಅಲ್ವಾ. ಒಂದೆರಡು ಸೊಸೆ ಹಾಕಿದ್ದೀನಿ ಬೇರೆ ಕಡೆ ಎಲ್ಲ, ನೋಡ್ತಿರಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಧ್ಯ ಮಧ್ಯೆ ಎರಡು ಸೊಸೆ ಹಾಕೊಂಡು ಬಂದಿದ್ವಿ. ಮಧ್ಯ ಮಧ್ಯದಲ್ಲಿ ಬೆಳ್ಕೊಂಡ್ರೆ ಅದು ಫಲ ಕೊಟ್ಟರೆ ಪರವಾಗಿಲ್ಲ, ಫಲ ಕೊಡುತ್ತೆ. ಹಾಲೆ ಒಂದೆರಡು ಗಿಡ ಫಲ ಕೊಟ್ಟಿದ್ದೇವೆ ಆಲ್ರೆಡಿ. ಅದನ್ನು ನಾವು ಕುಯ್ಕೊಂಡು ಮನೆಗೆ ಪೂಜೆಗೆ ತಿನ್ನಲಿಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ ಅಂತ ಮಧ್ಯ ಮಧ್ಯದಲ್ಲಿ ಸೊಸೆಗಳು ಹಾಕೊಂಡಿದ್ವಿ ನಾವು. ನೋಡ್ತಾರಲ್ಲ ಫ್ರೆಂಡ್ಸ್ ಹೇಗೆಲ್ಲ ವಿಶಾಲವಾಗಿ ವಾತಾವರಣ ಹೇಗಿದೆ ನಮ್ಮದು ತೋಟ ನೋಡ್ತಾರಲ್ಲ, ಎಷ್ಟರ ಮಟ್ಟಿಗೆ ನಾವು ಕಾಪಾಡ್ಕೊಂಡು ಬರ್ತಾಯಿದ್ವಿ. 5 ವರ್ಷ ಸಸ್ಯಗಳು ನೋಡಿ, ಸುಮಾರು 5 ವರ್ಷ ಆಯಿತು ಹಾಕಿ. ಕೆಲವೊಂದೆಲ್ಲ ಓಂಬಳೆಗಳು ಹೊಡಿತಾ ಇದ್ದಾವೆ. ತೆಂಗಿನ ಮರ ಸುಮಾರು ಒಂದು 8 ಇದ್ದಾವೆ ನಮ್ಮ ಗಿಡಗಳು. ನಮ್ಮ ತಾತ ಹಾಕಿದ್ದೆ, ನಾವು ಹಾಕಿದ್ದೆಲ್ಲ, ಎಲ್ಲ ಫಲಗಳು ಕೊಡ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ನಮ್ಮ ತೋಟದಲ್ಲಿ ಬಂದಿರೋ ಹೇಗೆ ಬೆಳವಣಿಗೆ ನೋಡ್ತಾ ಇದ್ರಲ್ಲ, ಹೇಗೆ ಕಷ್ಟಗಳಲ್ಲಿ ನಾವು ಇದು ಮಾಡ್ತಾ ಇರೋದು. ಕೆಲವೊಂದೆಲ್ಲ ಮಧ್ಯ ಮಧ್ಯೆ ಎಲ್ಲ ರೋಗ ಹೊಡೆದಿದ್ದಾವೆ, ಅವೆಲ್ಲ ನಾವು ಸರಿ ಮಾಡಿದ್ದೀವಿ. ಕೆಲವೊಂದೆಲ್ಲ ಹೋಗಿದ್ದಾವೆ ಸಸಿಗಳು, ಏನೂ ಮಾಡೋಕ್ಕಾಗಲ್ಲ. ಸಸಿಗಳು ಹೋದಾಗ ನಾವು ಅಲ್ಲಲ್ಲೇ ನಟ್ಕೊಬಿಡ್ತೀವಿ, ಯಾಕೆಂದರೆ ಅದ್ರ ತಕ್ಕಂತೆ ಬರಬೇಕಲ್ವ ಸಸಿಗಳು, ಅದಕ್ಕೋಸ್ಕರ ಅಲ್ಲಲ್ಲೇ ಹಾಕತ್ತೀವಿ. ಸ್ವಲ್ಪ ಏರುಪೇರು ಬರ್ಬೋದು, ರೋಗ ಹೊಡೆದ್ರೆ ಅಲ್ಲಿವರೆಗೂ ಬಿಡೋಲ್ಲ. ನೋಡ್ತಾ ಫ್ರೆಂಡ್ಸ್ ಓಂಬಳೆ ಹೇಗೆ ಹೊಡೆದಿದೆ ಅಂತ ನೋಡ್ತಾ ಇರಲ್ಲ. 5 ವರ್ಷ ಸಸಿ ಹೌದಲ್ವಾ, ಓಂಬಳೆ ಎಲ್ಲ ಹೊಡಿತಾ ಇದ್ದಾವೆ, ಎಲ್ಲ ದೊಡ್ಡ ದೊಡ್ಡ ಸಸಿಗಳಾಗಿರ್ಬೋದು. ಆದ ತಕ್ಷಣ ನೋಡಿಲ್ಲ, ಕೆಲವೊಂದು 7 ವರ್ಷ 8 ವರ್ಷಕ್ಕೆಲ್ಲ ಫಲ ಬರ್ತವೆ, ಕೆಲವೊಂದು 5 ವರ್ಷಕ್ಕೆ ಫಲ ಬರ್ತವೆ, ಹೇಳೋಕ್ಕಾಗಲ್ಲ. ಅದು ಬೆಳವಣಿಗೆ ಮೇಲೆ ಹೋಗುತ್ತೆ ಅಡಿಕೆ ಸಸಿಗಳು ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ. ಓಕೆ ನೋಡಿ, ನೋಡ್ತಾ ಇರಲ್ಲ ಫ್ರೆಂಡ್ಸ್, ಅದೇ ಲಾಸ್ಟ್ ಎಂಡಿಂಗ್ವರೆಗೂ 1 ಎಕರೆ ನಮ್ಮ ಜಮೀನು ಲಾಸ್ಟ್ ಎಂಡಿಂಗ್ವರೆಗೂ ಇದೆ ನೋಡಿ ನಮ್ಮ ಜಮೀನು. ಕಾಣ್ತೈತಲ್ಲ ಆ ಮೂಲೆ, ಅಲ್ಲಿವರೆಗೂ ಇದೆ. ಯಾಕೆಂದರೆ ಮುಳ್ಳೆಲ್ಲ ಫುಲ್ ಬೆಳ್ಕೊಂಡಿದೆ, ಮುಂದೆ ಹೋಗೋಕ್ಕಾಗ್ತಿಲ್ಲ ಜಾಸ್ತಿ. ಅವುಗಳಿಗೂ ಕಾಟಗಳಿದೆ ಇಲ್ಲಿ.